ಎಲ್ಲ ಸಮಾಜಗಳಿಗೂ ಮೀಸಲಾತಿ ಕೊಟ್ಟ ಮಹಾನ್ ಚೇತನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಂತ ಶ್ರೀ ಶ್ರೀ ಬಸವಮೂರ್ತಿ ಮಾದರ ಚೆನ್ನಯ್ಯ ಸ್ವಾಮೀಜಿಗಳು ಹೇಳಿದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಆದರ್ಶಗಳನ್ನು ಎಲ್ಲರೂ ರೂಢಿಸಿಕೊಳ್ಳಬೇಕು ಅಂತ ಶ್ರೀ ಶ್ರೀ ಬಸವಮೂರ್ತಿ ಮಾದರ ಚೆನ್ನಯ್ಯ ಸ್ವಾಮೀಜಿಗಳು ತಿಳಿಸಿದರು. ಸೋಮವಾರ ಆ, ಹೋಬಳಿಯ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗುಂತ ಕೋಲಮ್ಮನಹಳ್ಳಿ ಗ್ರಾಮದಲ್ಲಿ ವಿಶ್ವ ನಾಯಕರಾದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘ, ಶಿವಶರಣ ಬಸವಮೂರ್ತಿ ಮಾದರ ಚೆನ್ನಯ್ಯ ಸೇವಾ ಸಮಿತಿಯವರ ಸಂಯುಕ್ತ ಆಶ್ರಯದಲ್ಲಿ ನಡೆದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ನಾಲ್ಕನೇ ಜಯಂತಿ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಒಂದು ನೂರ ಹದಿನೆಂಟನೇ ಜನ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಭಾರತದ ಇಂದಿನ ಯುವಕರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಳ್ಳಬೇಕು ಅಂತ ಕಿವಿ ಮಾತು ಹೇಳಿದರು. ಇನ್ನು ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರು ಕೂಡ ಹಸಿರು ಕ್ರಾಂತಿಯ ಹರಿಕಾರರಾಗಿದ್ದರು ಅಂತ ಈ ಸಂದರ್ಭದಲ್ಲಿ ಹಟ್ಟಿಮಲ್ಲಪ್ಪ ನಾಯಕ ಸಂಘದ ಅಧ್ಯಕ್ಷ ಪಾಟೀಲ್ ಜಿ ಎಂ ತಿಪ್ಪೇಸ್ವಾಮಿ, ಎತ್ತಿನ ಹಟ್ಟಿಗೌಡರು ಮಾತನಾಡಿದರು. ಇಡೀ ವಿಶ್ವವೇ ಮೆಚ್ಚುವಂತಹ ಸಂವಿಧಾನವನ್ನು ನಮ್ಮ ದೇಶಕ್ಕೆ ನೀಡಿರುವುದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಂತ ಶ್ಲಾಘಿಸಿದರು. ಈ ಸಂದರ್ಭದಲ್ಲಿ ಚಳ್ಳಕೆರೆಯ ಮಾಜಿ ಅಧ್ಯಕ್ಷ, ಬಿಜೆಪಿ ಮುಖಂಡ ಸೂರನಹಳ್ಳಿ ಶ್ರೀನಿವಾಸ್, ನಾಯಕನಹಟ್ಟಿ ಮಂಡಲ ಅಧ್ಯಕ್ಷ ಚನ್ನಗಾನಹಳ್ಳಿ ಮಲ್ಲೇಶ್, ಅಬ್ಬೇನಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪಾಪಮ್ಮ ಆನಂದಪ್ಪ, ಉಪಾಧ್ಯಕ್ಷೆ ಶ್ರೀಮತಿ ಅನಿತಮ್ಮ, ಜೆ ಎಂ ಜಯಣ್ಣ, ಸದಸ್ಯರಾದ ಪಟೇಲ್ ಬಿ ಗುಂಡಪ್ಪ, ಸಿದ್ದಲಿಂಗಮ್ಮ ಗುಂಡಪ್ಪ, ಮಂಜಮ್ಮ ದುರ್ಗೇಶ್, ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಬಿ ಶಂಕರಸ್ವಾಮಿ, ರಾಧಮ್ಮ, ಎ ಪಿ ರೇವಣ್ಣ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದ ಎನ್ ತಿಪ್ಪೇಸ್ವಾಮಿ, ಜೆಸಿಬಿ ಕೆ ಟಿ ಮಲ್ಲಿಕಾರ್ಜುನ, ಆ, ದಾನಸಲಮ್ಮ, ಪಟ್ಟಣ ಪಂಚಾಯತ್ ಸದಸ್ಯ ಎಂ ಟಿ ಮಂಜುನಾಥ್, ವಕೀಲ ಹಿರೇಹಳ್ಳಿ ಮಲ್ಲೇಶ್, ಕುದಾಪುರ ತಿಪ್ಪೇಸ್ವಾಮಿ, ಆರ್ ಬಸವರಾಜ್, ಮಧು, ಊರಿನ ಮುಖಂಡರಾದ ಮೀಸೆ ಓಬಯ್ಯ, ಗೋಚಿಗಾರ ಪಾಲಯ್ಯ, ವಕೀಲ ವೈ ಮಲ್ಲೇಶ್, ಬೂಟ್ ತಿಪ್ಪೇಸ್ವಾಮಿ, ಎಸ್ಡಿಎಂಸಿ ಅಧ್ಯಕ್ಷ ಬಸವರಾಜ, ಗುಜ್ಜಗಾನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ಕೆ ಎಸ್ ಸಿದ್ದಲಿಂಗಪ್ಪ, ಶಿಕ್ಷಕ N Mahantesh, Abbenahalli bill collector S Thippe ಆ, ಶಿವತಿಪ್ಪೇಸ್ವಾಮಿ, ಟಿ ಬೋರಯ್ಯ, ಹೊಸ ಕಪಿಲೆ ಬೋರಯ್ಯ, ಹಟ್ಟಿ ಯಜಮಾನರಾದ ಎ ಕೆ ಭೀಮಪ್ಪ, ದುರ್ಗೇಶ್, ಸಣ್ಣಪ್ಪ, ನರಸಿಂಹ ಸೇರಿದಂತೆ ಗುಂತಕೋಲಂನಹಳ್ಳಿ ವಿಶ್ವ ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಸಮಸ್ತ ಗುಂತಕೋಲಂನಹಳ್ಳಿ ಊರಿನ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಉದ್ಘಾಟನಾ ಕಾರ್ಯಕ್ರಮವನ್ನು ಪ್ರೋತ್ಸಾಹಿಸಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ಏರ್ಪಡಿಸಿರುವಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ
ಅಡ್ಡ ಮಾಡು ಅಡ್ಡ ಹೋದ್ ನಾನು. ಅಲ್ಲ, ಅಡ್ಡ ಬಂದು ಫಸ್ಟಿಂದ ಮಾಡು.
ಜಯಂತ್ಯೋತ್ಸವದ ಸಂದರ್ಭದಲ್ಲಿ ಗುತ್ತ ಕೋಲಂನಹಳ್ಳಿ ಗ್ರಾಮ ಈ ಈ ರಸ್ತೆಯಲ್ಲಿ ಭಾಳಷ್ಟು ಬಾರಿ ಓಡಾಡಿದ್ದೀನಿ. ಆದರೆ ಈ ಗ್ರಾಮದ ಒಳಗಡೆ ಬರಲಿಕ್ಕೆ ಸಾಧ್ಯವಾಗಿರಲಿಲ್ಲ. ಆದರೆ ಇವತ್ತು ನಮ್ಮ ಹುಡುಗರು ನಮ್ಮ ಊರಿಗೆ ಗ ಅಂಬೇಡ್ಕರ್ ಜಯಂತಿ ಮೂಲಕ ಸ್ವಾಮೀಜಿಗಳನ್ನು ಆಹ್ವಾನ ಮಾಡಬೇಕಂತೇಳಿ ಏನು ಉತ್ಸಾಹದಿಂದ ಆಹ್ವಾನ ಮಾಡಿದಿರಿ. ಇದು ಒಂದಿಷ್ಟು ಈ ಸಂದರ್ಭದಲ್ಲಿ ಬದಲಾವಣೆ ಅಂಥೇಳಿ ನಾನು ಕೂಡ ಅಂದ್ಕೊಂಡಿದ್ದೀನಿ. ನಾವೆಲ್ಲರೂ ಕೂಡ ಇಲ್ಲಿವರೆಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆಚರಣೆ ಅಂತ ಹೇಳಿದ್ರೆ ಹೇಗಿತ್ತು ಇಲ್ಲಿವರೆಗೂ ನಮ್ಮ ಸಮಾಜದಲ್ಲಿ ಅಂತ ಹೇಳಿದ್ರೆ, ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಸಂದರ್ಭದಲ್ಲಿ ಅಂಬೇಡ್ಕರ್ ಭಾವಚಿತ್ರದ ಮೆರವಣಿಗೆ, ಇತ್ತೀಚೆಗೆ ಭಾವಚಿತ್ರದ ಮುಂದೆ ಒಂದು ಡಿ ಜೆ, ಆ ನಂತರ ಒಂದಿಷ್ಟು ಟೀ ಶರ್ಟ್ ಮೇಲೆ ಅವರ ಭಾವಚಿತ್ರಗಳು, ಜೈ ಭೀಮ್ ಅಂತೇಳಿ ಕೂಗಾಟ, ಮತ್ತೊಂದಿಷ್ಟು ಮೆರವಣಿಗೆ, ಯಾರೋ ಒಬ್ಬ ಉಪನ್ಯಾಸಕರು ಬರೋದು, ಅವರು ಏನೆಲ್ಲ ಮಾತನಾಡೋದು, ಆ ಊರಿನಲ್ಲಿ ಗ್ರಾಮದ ಇತರೆಯವ್ರ ಜೊತೆ ಸಂಘರ್ಷಕ್ಕೆ ಇಳಿಯುವಂಥ ಭಾಷಣ ಮಾಡೋದು, ಮತ್ತೆ ಮರುದಿನದಿಂದ ನೀವು ಈ ನಮ್ಮ ಸಮ ನಮ್ಮ ಹಟ್ಟಿ ಎದುರಿಗಿರುವಂಥ ಯಾವುದಾದ್ರೂ ಸಮುದಾಯಗಳ ಜೊತೆಗೆ ನಿನ್ನೆ ಅಂಬೇಡ್ಕರ್ ಜಯಂತಿ ಮಾಡಿದ್ರಪ್ಪ, ಬರೀ ಮೇಲ್ವರ್ಗದವ್ರನ್ನ ಬೈದರು, ಇತರೆಯವ್ರನ್ನ ಬೈದರು ಅಂತ ಉದಾಹರಣೆಗಳು ಭಾಳಷ್ಟಿದಾವೆ, ನಾವು ಆಮೇಲೆ ಹೇಳ್ತೀವಿ. ಆದರೆ ಇವತ್ತು ನೀವೆಲ್ಲರೂ ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿ ಇದು ಒಂದು ಸಂಸ್ಕಾರಯುತವಾಗಿ ಆಗ್ಬೇಕಂತೇಳಿ ನನ್ನನ್ನು ಆಹ್ವಾನ ಮಾಡಿದ್ದೀರಿ. ನಮ್ಮ ಯತ್ನಟ್ಟಿಗಳು, ನಮ್ಮ ಹಟ್ಟಿಗಳು ಈ ಮೊಳಕಾಲ್ಮೂರು ಚಳ್ಳಕೆರೆ ತಾಲೂಕಿನಲ್ಲಿ ನಮ್ಮ ಹಟ್ಟಿಗಳನ್ನ ಸ್ವಲ್ಪ ಬದಲಾವಣೆ ಮಾಡೋದಕ್ಕೆ ಭಾಳ ಕಷ್ಟ ಆಗ್ತಾ ಇದೆ ಅಂತೇಳಿ. ಮೊದಲು ಅವ್ರಿಗೆ ಮಠ ಅನ್ನೋದೇ ಎಲ್ಲಿ ಯಾವ ಕಡೆಗಿದೆ ಅನ್ನೋಂಥದ್ದು ಗೊತ್ತಿದೆಯೋ ಇಲ್ವೋ, ನನಗೂ ಕೂಡ ಈ ಗ್ರಾಮದಲ್ಲಿ ಯಾವ ಕಡೆ ಬರಬೇಕು ಏನೋ ಅದು ಕೂಡ ಗೊತ್ತಾಗೋದಿಲ್ಲ. ಯಾವುದೋ ದೊಡ್ಡ ಹಳ್ಳಿಗೆ ಬಂದೋಗಿರ್ತೀವಿ. ಆದರೂ ಕೂಡ ನಿಮ್ಗೆಲ್ಲರಿಗೂ ಮೊದಲೇ ಯಾಕೆ ಧನ್ಯವಾದ ಹೇಳಿದೆ ಅಂತ ಹೇಳಿದ್ರೆ, ಈ ಮೂಲಕವಾಗಿದ್ರೂ ನೀವೆಲ್ಲರೂ ಕೂಡ ಆಹ್ವಾನ ಮಾಡಿದ್ದೀರಿ. ಇದು ಒಂದು ಚಿಕ್ಕ ಗ್ರಾಮದಲ್ಲಿ ಭಾಳ ಕಡಿಮೆ ಮನೆ ಇದೆ ಅಂತೇಳಿ ನಮ್ಮ ತಹಸೀಲ್ದಾರ್ ಹೇಳ್ತಾ ಇದ್ರು. ಆದರೂ ಇಷ್ಟೊಂದು ಶಿಸ್ತುಬದ್ಧವಾಗಿ ಚೆನ್ನಾಗಿ ಮಾಡಿದ್ದೀರಿ. ಕಾಲ ಎಲ್ಲ ಕೂಡ ಬದಲಾಯಿಸುತ್ತೆ.
ನಾವು ಇದ್ದ ಹಾಗೆ ನಮ್ಮ ತಂದೆ ಇರಲಿಲ್ಲ, ನಮ್ಮ ತಂದೆಗಳು ಇದ್ದ ಹಾಗೆ ನಮ್ಮ ತಾತಂದಿರು ಇರಲಿಲ್ಲ, ಹೌದು ತಾನೇ?